ಮಡಿಕೊಂಡಿದ್ದೀರ ನೀರೇ ಇಲ್ವಲ್ಲ.
ನನಗಿಂತ ಪರೀಕ್ಷೆ ಕೊಡ್ತಿದ್ಯಮ್ಮ.
ಹ್ಮ್
ನಾನೇನ್ ಪಾಪ ಮಾಡ್ದೆ ಅಂತ ನನಗಿಂತ ಶಿಕ್ಷೆ ಕೊಡ್ತಿದ್ಯಮ್ಮ.
ನಾನು ಆಡಿಲ್ಲ. ನಾನು ಸಿದ್ದನ್ ಇದೇ ಫಸ್ಟ್ ಮಾಡಿರೋದು.
ನನ್ ಕುತ್ತಿಗೆಗೆ ತಾಳಿ ಕಟ್ಟೋನು ಒಬ್ಬ ಬರ್ತಾನೆ, ನನ್ನ ತಾಳಿ ಕಟ್ಟಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ.
ಅಲ್ಲಿ ಶಿವದು ಶಿವಾನಂದನ್ ಮಾಡಿದೆ, ಇದೇ ಫಸ್ಟ್ ಮಾಡಿರೋದು. ಏ ಹ್ಞೂ ಬೇರೆ ಬೇರೆ ಥರನೇ ಹಾಕಬೇಕು ಗುರು ಶಿಷ್ಯ.
ಆ ಮನೆಯಲ್ಲಿ ನಾನೊಂದು ಒಳ್ಳೆ ಗೃಹಿಣಿಯಾಗಿ ಬದುಕ್ತೀನಿ ಅಂತ ಆಸೆ ಪಟ್ಟೆ. ನಾನ್ ನನ್ನ ಸಂಸಾರನ ಚೆನ್ನಾಗಿ ನಿಭಾಯಿಸ್ತೀನಿ, ನನ್ನ ಸಂಸಾರ ಆನಂದ ಸಾಗರ ತರ ಇರುತ್ತೆ ಅಂತ ಎಷ್ಟೋ ಆಸೆಗಳನ್ನ ಪಟ್ಟಿದ್ದೆ.
ಬರೀ ಯಾವ್ದು ಹಣ ಒಂದು ಏನಾರ ಒಂದು ಕಂಬ ಮಾಡ್ಬಿಟ್ಟು ಡ್ಯಾನ್ಸ್ ಬಂದಾಗ ಎಳಿಬೇಕಾಯ್ತು ಸೈಡ್ಗೆ, ಡ್ಯಾನ್ಸ್ ಬಂದಾಗ ಎಳಿಬೇಕು.
ಆದ್ರೆ ನನ್ನ ಆಸೆಗಳನ್ನೆಲ್ಲ ನಿರಾಶೆ ಮಾಡ್ಬಿಟ್ಟಲ್ಲ ಅಮ್ಮ ಜಗನ್ಮಾತೆ. ನೀನೇ ನನ್ನ ಮೇಲೆ ಈ ರೀತಿ ಮುನಿಸ್ಕೊಂಡ್ರೆ ನಾನೇನ್ ಮಾಡ್ಲಿ?
ನಾ ಕೇಳ್ತಾ ಇದೆ ಮಕ್ಳು ಯಾಕಾಲಿಲ್ಲ ಏನ್
ನಾನು ಸಾಮಾನ್ಯ ಮನುಷ್ಯಳು. ನನ್ ಗಂಡ ದುಷ್ಟ ಚಟಕ್ಕೆ ಬಿದ್ದಿದ್ದಾನೆ, ಅವನ್ನ ಒಳ್ಳೆಯವನಾಗಿ ಮಾಡು, ಸನ್ಮಾರ್ಗಿಯಾಗಿ ಮಾಡಿ ಕಾಪಾಡು.
ಏ ಹಂಗೆ ಹಾಕೊಂಡ್ಬಿಡಿದೆಲ್ಲ ಮಿಸ್ ಆಗ್ಬಿಟ್ಟದ ಈಗ.
ಏ ಏ ಶಕಿಲ, ನನ್ನನ್ನ ದುಶ್ಚಟಗಳಿಂದ ದೂರ ಮಾಡಿ ಸನ್ಮಾರ್ಗಿಯನ್ನಾಗಿ ಮಾಡುವಂತ ಶಕ್ತಿ ಈ ಚಿತ್ರಪಟದಲ್ಲಿರುವಂತ ಬಾಂಬೆಗೆ ಇದೆಯೇನು? ಇದೇನೇ ಕಳೆ?
ಯಾಕ್ರಿ ಯಾಕ್ರಿ ಈ ರೀತಿ ಕುಡ್ದು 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 ನಿಮ್ಮ ಜೀವನನ ಹಾಳು ಮಾಡ್ತಾ ಇದ್ದೀರಾ? ನನ್ನ ಜೀವನನು ಯಾಕ್ರಿ ಹಾಳು ಮಾಡ್ತಾ ಇದ್ದೀರಾ?
ಏ, ಇದು ನನ್ನ ಸ್ವಂತ ವಿಚಾರ, ಇದರಲ್ಲಿ ನೀನ್ ತಲೆ ಹಾಕೋಕ್ ಕೂಡ್ದು.
ಅದು ಪುನಿಗೆ ಆಗ್ಬಿಟ್ಟ
ನನಗೆ ತಲೆ ಹಾಕೋದಕ್ಕೆ ಅಧಿಕಾರ ಇಲ್ಲ.
ಅಧಿಕಾರ ಅಧಿಕಾರವನ್ನು ಕೊಟ್ಟರೆ ಯಾರೇ ನಿನಗೆ?
ಅಣ್ಣ ಸಾಂಗ್ ಇಲ್ಲ ಹಾಕಂದ್ಯಾ? ಇನ್ನೊಂದು ಸಾಂಗ್ ಈಗಲೇ ಹೇಳಿದ್ ಮನೆಗೆ ಹೋಗುವಾಗ್ಲೇ.
ಏ, ಈ ಮೂರ್ ಕಾಸಿನ ತಾಲಿ ಕಟ್ಟಿಂತ ಕಟ್ಕೊಂಡಾಗ ನನ್ನ ಮೇಲೆ, ಅದು ಈ ರಂಜನ ಮೇಲೆ ಅಧಿಕಾರ ಚಲಾಯಿಸ್ಬೋದು ಅಂತ ತಿಳ್ಕೊಂಡೇನೆ.
ಮನೇಲೆ ಸರಸ್ವತಿ ಸ್ವರ ಸರಳ ಹಾಕಬಿಡಮ್ಮ. ನೀನು ಮಾಮೂಲಿ ಡ್ರೆಸ್ ಹಾಕ ಬಾ, ಡ್ರೆಸ್ ಹಾಕ ಬಂದ್ಬಿಡು ಗುರುವೇ ಹೋಗಿ ಅಂತಂದು. ಸರಿ ಮಾಡು ಸಾಂಗ್ ಮುಗಿದ್ಮೇಲೆ ಬರ್ತೀನಿ, ಮಾಡು ಮಾಡು ಅಂತಂದಿರಿ.
ಕಳಲೆ ಹುಷಾರ್ ಹುಷಾರ್.
ಏನ್ ಗುರುವೇ ಇನ್ನೂ ಮಾಡೋ ನೆನಪಲ್ಲ ಇದ್ದಿಲ್ಲ ಅನ್ಕೊ ಬರ್ತೀನಿ.
ಫಸ್ಟೇ ಸಾಂಗ್ ಮುಗ್ದೋಗ್ಲಿ,
ಹ್ಞೂ ಹೌದೇ, ಮುದಾನ್ ಬ ಬರ್ತೀನಿ.
ಆ ತಾಯಿ
ಡ್ರೆಸ್ ಮಾಡೋಣ.
ಹ್ಞೂ ಮಾಡ್ಬಿಡಿ, ಸಾಂಗ್ ಹಾಕೊಬಿಡ್ರಿ.
ಅಸಾಧ್ಯವಾದ ಈ
ಹಾ
ಆಮೇಲೆ ಮನೆಗೆ ಹೋಗಿ ಬಂದ್ಮೇಲೆ ನಾನು ಯಾವಾಗ ಹಾಕತ್ತೀನಿ
ಪ್ರಪಂಚದಲ್ಲಿ ಯಾವುದೂ ಇಲ್ಲ.
ಹಾ
ಈ ನಿಮ್ಮ ದುಷ್ಟ ಚಟಗಳನ್ನೆಲ್ಲ ಬಿಡಿಸಿ ಸನ್ಮಾರ್ಗಿಯಾಗಿ ಮಾಡೋದಕ್ಕೆ ಒಂದೇ ಒಂದು ಕ್ಷಣ ಸಾಕು.
ಹಾ
ರೀಲ್ಸ್.
ಈ ಚಟಗಳನ್ನೆಲ್ಲ ಬಿಡಿಸ್ಲಿ ಅಂತ ಕಣ್ಣು ಹೊಂದ್ಕೊಂಡು ಪ್ರಸಾದ ತಗೊಳ್ಳಿ.
ಆಮೇಲೆ ಏನ
ಏ, ಏನ ಮಾತಾಡ ಏನ್ ಮಾತಾಡ್ತಿದೀಯ?
ಎಣ್ಣೆಗೆ ನಾವು ಪರಕಾಯ ಕೋಕಾ ಕೋಲಾ
ಈ ಸುರದೇವಿಯನ್ನೇ ನಾನು ತೀರ್ಥವನ್ನು ಸ್ವೀಕರಿಸ್ತಿರುವಾಗ ಆ ನಿನ್ನ ಕಲ್ಲು ದೇವರ ಕಾಲು ತೊಳೆದ ಈ ಉಳಿ ನೀರನ್ನ ನಾನು ಉಪಯೋಗಿಸಲ್ಲ.
ಎಣ್ಣೀರು ಬೇರೆ ತಗೊಳ್ಳಿಲ್ಲ. ಯಾವಲ್ವಾ ನೀರು ತಗೊಂಡಿರ್ಲಿಲ್ಲ.
ಸಾಧ್ಯ ಇಲ್ಲ ಕಣೆ, ಸಾಧ್ಯ ಇಲ್ಲ ಕಣೆ.
ಇದನ್ನು ಬಿಟ್ಟು ನನಗೇನು ಬೇಕು? ಒಟ್ಟ ನನಗಿದ್ದಿದ್ರೆ ಅಷ್ಟೇ ಸಾಕು. ಅರ್ಥ ಆಯ್ತಾ?
ಯಾಕ್ರಿ ಯಾಕೆ ಈ ರೀತಿ ಆಡ್ತಾ ಇದ್ದೀರಾ? ಕಟ್ಕೊಂಡಿರೋ ಹೆಂಡತಿ ಅವಳು ಪರಿವೇ ಇಲ್ದಿರಾ ಈ ರೀತಿ ಬಂಟ ಮಾತು ಮಾತಾಡ್ತಿದ್ದೀರಲ್ಲ.
ಸಮಾಚಾರ ನಾನು ನೋಡ್ತಾನೆ ಹೆಂಗ ನನಗೆ ಡೌಟ್ ಆಯ್ತು.
ಏನು?
ನಾನು
ತಾಯಿ ಜಗನ್ಮಾತೆ ಮುಂದೆ ಈ ಸಾರಾಯಿನ ಹೆಚ್ಚಾಯ್ತಾ?
ಆರ್ಜೆ ಪುಟ್ಟಕ್ಕೆ ನಿಮ್ಮ ಅಜ್ಜಿ ಹೇಳ್ತಾನೆ ಎಲ್ಲಿಗೆ
ಮೂರ್ ದಿವಸದಿಂದ ನೀವು ಮನೆಗೆ ಬಂದಿಲ್ಲ.
ನಾನು ಒಂದು ನೋಡಕ್ಕೆ ಯಾಕೋ ಬಂದ್ಬಿಟ್ಟಾರ, ಯಾಕೆ ಡಿಸ್ಟರ್ಬ್
ಮನೆಯಲ್ಲಿ ಮಾಡೋದಕ್ಕೆ ಇಡೀ ಹಕ್ಕಿನೂ ಸಹ ಇಲ್ಲ ರೀ. ಹೀಗಿರ್ಬೇಕಾದ್ರೆ ನಾನು ಅಡುಗೆ ಹೇಗ್ ಮಾಡ್ಲಿ? ಇಂಥ ಇಂಥ ಸುಖ ಅನುಭವಿಸೋದಕ್ಕಲ್ವಾ ನಮ್ಮಣ್ಣ ನಿಮಗೆ ಕೊಟ್ಟು ದಾರೆ ಎರ್ದಿದ್ದು.
ಇದ್ದಂಗೆಲ್ಲ ಮಾತಾಡ್ತಾರೆ.
ಏ, ನಿನ್ನ ಕತೆ
ಹೌದು, ಚೆನ್ನಾಗಿದೆಯಲ್ಲ, ಯಾರ ಜನ ಇದ್ದಾರೆ.
ನಾನು ಕೊಡ್ದಿದ್ದು ತೀರೋಗತ್ತೆ.
ಮಗಳೇನಿ ಸಹ ಬರ್ತಾಳೆ.
ನನಗೆ ಕುಡಿಯೋದಕ್ಕೆ ದುಡ್ಡು ಬೇಕು, ಕೊಡ್ಬೇಕಷ್ಟೆ.
ತಂಗಿ ನಿಮ್ಗೇನಾಗ್ಬೇಕು ಸರ್? ಮಗಳು ಮಗಳೇನಿ ಸಹ ಬರ್ತಾಳೆ.
ನಿನ್ನ ಅಣ್ಣ ದಿಲೀಪ ವರದಕ್ಷಿಣೆ ಹಣ ಅಂತ ಹೊಸ ಹೊಸ ಕೊಟ್ಟ.
ಓ ಸೊಸೆ, ಏ ಪ್ರಿಯಾಂಕ ಮಗ ಸರಿ ಆದ್ರೂ ಮಗ ಸರಿ ಹೇಳಕ್ಕೆ ಬನ್ನಿ.
ಅದೆಲ್ಲ ಕುಡಿದು ಕುಡಿದು ಎಲ್ಲ ಖರ್ಚು ಮಾಡಿಬಿಟ್ಟೆ.
ಏ ನಮ್ಮ ಅಧ್ಯಕ್ಷರು ಸೊಸೆ ಬಾಯಲ್ಲಿ ಕೂಗ್ತಾವ್ರೆ.
ಈಗ ನನಗೆ ಕುಡಿಯೋದಕ್ಕೆ ದುಡ್ಡು ಬೇಕು. ನೀ ಕೊಡ್ತೀಯ? ಕೊಡ್ಬೇಕು, ಕೊಡ್ಬೇಕಷ್ಟೇ. ಕೊಡ.
ಆ ವೈದ್ಯ ಚೆನ್ನಾಗಿದ್ದ ವೈದ್ಯನ ಅದು ಇದು ಚಾಡಿ ಹೇಳಿ ತೀರ್ಸುತ್ತಲ್ಲ.
ಏನೇ ನೋಡ್ತಾ ಇದೀಯ? ಕೊಡ. ವಾಲೆ ತುಂಬಾ ಚೆನ್ನಾಗಿದೆಯಲ್ಲೇ. ಹಾ, ಇವತ್ತು ಮುಚ್ಕೊಬಿಡು. ಇವತ್ತು ಹೊಟ್ಟೆ ತುಂಬಾ ಕುಡಿದ್ಬಿಟ್ಟು ನಾಳೆ ಮುಂದೆ ನಾ ಕುಡಿಯಲ್ಲ.
ಏನಣ್ಣ ಸಮಾಚಾರ? ಕೇಸರಿ ಬಣ್ಣ ಮಾಡ್ಕೊಂಡಿದ್ಯಲ್ಲ.
ಅರ್ಥ? ಇದೊಂದು ಸಾರಿ ಬಿಬೇಡು ಬಿಚ್ಕೊಬಿಡು ಚಿನ್ನ.
ನೀವು ಒಳ್ಳೆ ದಾರಿನಲ್ಲಿ ಹೋಗ್ತಿದ್ರೆ ಈ ಓಲೆ ಯಾಕ್ರಿ ಕುತ್ತಿಗೆನಲ್ಲಿರೋ ಈ ಮಾಂಗಲ್ಯನೇ ಬಿಚ್ಕೊಡ್ತಿದ್ದೆ. ಆದ್ರೆ ನೀವು ಹೋಗ್ತಿರೋ ದಾರಿ ಯಾವ್ದು ಅಂತ ಗೊತ್ತಿದ್ರು ನಾನ್ ನನ್ನ ಮೈ ಮೇಲಿರೋ ಹುಡುವೆನ ಬಿಚ್ಕೊಟ್ಟು ನನ್ನ ಕಾಲ್ಗೆ ಮುಳ್ ಚುಚ್ಕೊಳ್ಳೋ ಕೆಲಸ ನಾನು ಮಾಡ್ಕೊಳಲ್ಲ.
ಏಯ್, ನನಗೆ ಈ ರಂಜನ್ಗೆ ಎದುರು ಮಾತಾಡೋ ಧೈರ್ಯ ಬರ್ತಾನೆ, ಧೈರ್ಯ ಬರ್ತಾನೆ. ಎತ್ತು ನೋಡು, ನನಗದು ಬೇಕು. ಬಿಚ್ಚಿಯೋ ಇಲ್ಲ ನಾನು
ನಿಮ್ ತಮ್ಮಯ್ಯ ನಿಮ್ಮನ್ನ ಮದ್ವೆ ಮಾಡ್ಕೊಂಡು ನಿಮ್ ಜೊತೆ ಬರ್ಬೇಕಾದ್ರೆ ನನ್ನ ಗೆಳತಿ ಒಬ್ಳು ಇವಾಗಿನ ಪ್ರೀತಿಯಿಂದ ಕರೆದಿದ್ದು, ಅದನ್ನ ಕೇಳ್ಬೇಡ್ರಿ ನಿಮ್ ತಮ್ಮಯ್ಯ.
ಬಿಚ್ಚಬೇಕು, ಬಿಚ್ಚ. ಏಯ್, ನನಗೆ ಅದು ಬೇಕು. ನಿನ್ನ ಗೆಳತಿ ಕೊಟ್ಟಿದ್ದಳ, ನಿಮ್ಮಪ್ಪ ಕೊಟ್ಟಿದ್ದ, ನಿಮ್ಮ ಅವ್ವ ಕೊಟ್ಟಿದ್ದ ಗೊತ್ತಿಲ್ಲ.
ಇದಾದ್ಮೇಲೆ ನಮ್ಮ ಸೀನು
ನನಗೀಗ ಬೇಕಾಗಿರೋದು ವಾದ.
ಅಣ್ಣ, ಇದಾದ್ಮೇಲೆ ನಮ್ಮ ಸೀನು ಇನ್ನೂ ಒಂದು ಹೋಗ್ಬೇಕಾ?
ಬಿಟ್.
ನೋಡ್ಕೊಬಂದ್ಬಿಡ್ತಾರ.
ಉರಿಯುತ್ತಿದೆ ಭುವನ, ಕರಗುತ್ತಿದೆ ಜೀವನ. ಉರಿಯುತ್ತಿದೆ ಭುವನ, ಕರಗುತ್ತಿದೆ ಜೀವನ. ನೆಲೆ ಕಾಣದೆ ಚಿಂತೆ ತಲೆ ತಾಗಿದೆ, ಜೀವ ಬಲಿಯಾಗ ತಲೆ ಬೀಸಿದೆ. ಉರಿಯುತ್ತಿದೆ ಭುವನ, ಕರಗುತ್ತಿದೆ ಜೀವನ.
ಈಗ ಈ ವೈ ಈ ವೈಂಗೆ ಎರಡು ಆಡಿದ್ದ ತಾನೆ ಈ ವೈಂಗೆ
ಆ
ಈಗ ನೋಡುವ ಟೈಮ್ ಆದ್ರೆ ಬೇಡ. ಅಲ್ಲಿ ಸರಸ್ವತಿ ಬಾರ
ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ.
ಸರಸ್ವತಿ ಬಾರ ಸ್ನಾನ ಮಾಡುವ ಈಗ ಸಿಕ್ಕಿದ್ರೆ ನಾಲ್ಕು ಇದ್ರ ಮನೆ ಕಟ್ತಿರಲ್ಲ ಅವಾಗ ಸಪ್ರೇಟ್ ಆಗೋದು ಮನೆ ಏನ್ ಮಾಡೋದು
ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ.
ಯಾಕೋ
ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಒಟ್ಟಾರೆ ಗುಣವಂತನ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ.